ಹಾಯ್, ಹಲೋ, ನಮಸ್ಕಾರ. ಕನ್ನಡ ಒನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ರಚನಾ. ನಿನ್ನೆ Bigg Boss episode ನೋಡಿರೋದಾದ್ರೆ ಮೂರು ಜನ ಎಲಿಮಿನೇಟ್ ಆಗಿದ್ರು. ಅದರಲ್ಲಿ Rakshitha shetty ಅವರು ಹೊರಗಡೆ ಹೋದ್ರು. ಸೊ ಅದರಲ್ಲಿ ತುಂಬಾನೇ ಎಮೋಷನಲ್ ಆಗಿತ್ತು. ಯಾಕಂತಂದ್ರೆ ಆ ಮುದ್ದಾದ ಮಾತು, ಅವರ ಕನ್ನಡ ತುಂಬಾನೇ ಅದ್ಭುತವಾಗಿತ್ತು. ಕೇಳುಗರಿಗೆ ಎಲ್ಲೋ ಒಂದ್ ಕಡೆ ಇರ್ಬೇಕಿತ್ತು ಅಂತ ಅನಿಸ್ತಿತ್ತು. ಸೊ ಆದ್ರೆ ಅವರ ಬ್ಯಾಡ್ ಲಕ್ ಅನ್ಸುತ್ತೆ, ಅವರು ಎಲಿಮಿನೇಟ್ ಆಗೋದ್ರು. ಆದ್ರೆ ಈ ಸಲ ಬಿಗ್ ಬಾಸ್ ಯಾವ ರೀತಿ ಇದೆ ಅಂತಂದ್ರೆ ಬಿಗ್ಗೆಸ್ಟ್ ಟ್ವಿಸ್ಟ್ ನ ಕೊಡ್ತಾ ಇದಾರೆ. ಯಾಕಂತಂದ್ರೆ ಇಷ್ಟು ವರ್ಷ ನೋಡಿದಂತಹ ಬಿಗ್ ಬಾಸ್ ನಲ್ಲಿ ಫೈನಲಿಸ್ಟ್ ನ ನೋಡೋದಕ್ಕೆ ನಾವು ನೂರು ದಿನಗಳನ್ನ ಕಾಯ್ತಾ ಇದ್ವಿ. ಆದ್ರೆ ಇಲ್ಲಿ ಮೂರೇ ವಾರಗಳಲ್ಲಿ ಫೈನಲಿಸ್ಟ್ ನ ಅನೌನ್ಸ್ ಮಾಡ್ತಾರಂತೆ. ಅದ್ರಲ್ಲೂ ಇನ್ನೊಂದು ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ ಎಲಿಮಿನೇಷನ್. ಎಲಿಮಿನೇಷನ್ ಅನ್ನೋದ್ನ ಸ್ಪರ್ಧಿಗಳು ಮಾಡ್ತಿದ್ರು. ಆದ್ರೆ ಈ ಸಲ ಬಿಗ್ ಬಾಸ್ ಅಲ್ಲಿ ಯಾವಾಗ ಯಾರನ್ನ ಎಲಿಮಿನೇಟ್ ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಯಾಕಂತಂದ್ರೆ ಈ ಸಲ ಬಿಗ್ ಬಾಸ್ ಅಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕಾದಿದೆ. ಒಟ್ಟಿಗೆ ಎಲ್ಲಾರು ಎಲಿಮಿನೇಟ್ ಆಗ್ತಾರಾ ಇಲ್ಲ ಒಬ್ಬೊಬ್ರೆ ಎಲಿಮಿನೇಟ್ ಆಗ್ತಾರಾ ಅದು ಗೊತ್ತಿಲ್ಲ. ಆದ್ರೆ ಫೈನಲಿಸ್ಟ್ ಅಂತೂ ಕೇವಲ ಮೂರು ವಾರಗಳಲ್ಲೇನೆ ಡಿಸೈಡ್ ಆಗ್ತಾರೆ ಅಂತ ಬಿಗ್ ಬಾಸ್ ಹೇಳಿದ್ದಾರೆ. ಅದ್ರಲ್ಲೂ ಕೂಡ ಇಷ್ಟು ವರ್ಷ ನಾವು ನೋಡ್ಕೊಂಡ್ ಬಂದಂಗೆ ಬಿಗ್ ಬಾಸ್ ನಲ್ಲಿ ಒಬ್ರೇ ಫೈನಲಿಸ್ಟ್ ಆಗ್ತಿದ್ರು. ಆದ್ರೆ ಈ ಸಲ ಬಿಗ್ ಬಾಸ್ ನಲ್ಲಿ ಇಬ್ರು ಫೈನಲಿಸ್ಟ್ ಅಂತ ಅಂತಿದ್ದಾರೆ. ಹಾಗಿದ್ರೆ ಈ ಸಲ ಬಿಗ್ ಬಾಸ್ ನಲ್ಲಿ ಫೈನಲಿಸ್ಟ್ ಯಾರಾಗ್ಬೋದು ಮತ್ತೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ತರ ಟ್ವಿಸ್ಟ್ ಇದೆ ಅಂತ ಬನ್ನಿ ಕಾದು ನೋಡೋಣ. ಬಿಗ್ ಬಾಸ್ ನ ಮತ್ತಷ್ಟು ಅಪ್ಡೇಟ್ ಗಾಗಿ ನೋಡ್ತಾ ಇರಿ ಕನ್ನಡ ಒನ್ ಯೂಟ್ಯೂಬ್ ಚಾನಲ್.